ಮಾನವನಲ್ಲಿ ಉಂಟಾಗುವ ಅಸಹಜ ರಕ್ತ ಹೆಪ್ಪುಗಟ್ಟುವಿಕೆಯನ್ನು ಕಡಿಮೆ ಮಾಡಲು ಭಾರತೀಯ ವಿಜ್ಞಾನ ಸಂಸ್ಥೆ ಸಂಶೋಧಕರು ಕೃತಕ ಲೋಹ ಆಧಾರಿತ ನ್ಯಾನೋಜೈಮ್ ಅನ್ನು ಅಭಿವೃದ್ಧಿಪಡಿಸಿದ್ದಾರೆ. ಇದು ವೈದ್ಯಕೀಯ ಕ್ಷೇತ್ರದಲ್ಲಿ ಮಹತ್ವ ಪಡೆದುಕೊಂಡಿದೆ. ನ್ಯಾನೋಜೈಮ್ ಎಂಬುದು ಕಿಣ್ವದಂತಹ ವೇಗವರ್ಧಕ ಚಟುವಟಿಕೆಗಳನ್ನು ಪ್ರದರ್ಶಿಸುವ ನ್ಯಾನೋ ವಸ್ತುವಾಗಿದ್ದು, ಜೀವರಾಸಾಯನಿಕ ಕ್ರಿಯೆಗಳನ್ನು ಸುಗಮಗೊಳಿಸುವ ನೈಸರ್ಗಿಕ ಕಿಣ್ವಗಳ ಕಾರ್ಯವನ್ನು ಇದು ಅನುಕರಿಸುತ್ತದೆ. ನ್ಯಾನೋಜೈಮ್ ಲೋಹಗಳು, ಲೋಹದ ಆಕ್ಸೈಡ್ಗಳು, ಇಂಗಾಲ ಆಧಾರಿತ ವಸ್ತುಗಳು ಮತ್ತು ಲೋಹ ಸಾವಯವ ಚಟುವಟಿಕೆಗಳು ಸೇರಿದಂತೆ ವಿವಿಧ ವಸ್ತುಗಳಿಂದ ನ್ಯಾನೋಜೈಮ್ ಅನ್ನು ತಯಾರಿಸಬಹುದು. ಭಾರತೀಯ ವಿಜ್ಞಾನ ಸಂಸ್ಥೆ ಅಭಿವೃದ್ಧಿಪಡಿಸಿರುವ ಈ ನ್ಯಾನೋಜೈಮ್ಗಳು pulmonary thromboembolism ನಂತಹ ಪರಿಸ್ಥಿತಿಗಳಿಂದ ಉಂಟಾಗುವ ಅಸಹಜ ರಕ್ತ ಹೆಪ್ಪುಗಟ್ಟುವಿಕೆಯನ್ನು ಕಡಿಮೆ ಮಾಡಲು ಬಹಳ ಪರಿಣಾಮಕಾರಿಯಾಗಿ ಬಳಸಬಹುದಾಗಿದೆ. ಭಾರತೀಯ ವಿಜ್ಞಾನ ಸಂಸ್ಥೆಯವರು ಗೋಳಾಕಾರದ ಪೆನಾಡಿಯಂ ಪೆಂಟಾಕ್ಸೈಡ್ ಎಂಬ ಲೋಹಾಧಾರಿತ ನ್ಯಾನೋಜೈಮ್ ಅನ್ನು ಅಭಿವೃದ್ಧಿಪಡಿಸಿದ್ದಾರೆ. ಇವು ಹೆಚ್ಚು ಪರಿಣಾಮಕಾರಿಯಾಗಿವೆ.